ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Mahindra Jeeto ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 20 ಎಂಡ್ ಸರ್ ಅದು, 11ನೇ ತಿಂಗಳ.
ಓನರ್ ಎಷ್ಟಾಗಿದ್ರಣ?
ಓನರ್ ಎರಡು ಆಗಿದೆ ಸರ್, ಇದು ಮೂರನೇದು ಈಗ ಕೊಟ್ರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ 7 ತಿಂಗಳ FC, 7 ತಿಂಗಳ ಇನ್ಸೂರೆನ್ಸ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಅಣ್ಣ ಗಾಡಿ ಮೇಲೆ?
ಲೋನ್ ಇದೆ ಸರ್, ನಾವು ಕ್ಲಿಯರ್ ಮಾಡಿಕೊಡ್ತೀವಿ ಕ್ಯಾಶ್ಗೆ ಆದರೆ.
ಜೀತೋ ಸ್ಟ್ರಾಂಗ, ಜೀತೋ ಪ್ಲಸ್ ಇದು?
ಜೀತೋ ಪ್ಲಸ್ ಸರ್ ಅದು.
ಜೀತೋ ಪ್ಲಸ್.
ಹಾಂ.
7 ಅಡಿ ಬರ್ತದೆ ತೊಟ್ಟಿ?
ಹಾಂ, 7 ಅಡಿ ಸರ್ ಇದು.
ಟೈರ್ ಕಡಿ ಸರ್ ಅಣ್ಣ?
ಟೈರ್ ಮುಂದಲು ಫ್ರೆಶ್ ಇದಾವೆ ಸರ್, ಹಿಂದಲೂ ಒಂದು 30% ಇದಾವೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 74,300 ಆಗಿದೆ ಸರ್.
BS6 ಅಣ್ಣ ಗಾಡಿ ಇದು?
ಹಾಂ, BS6 sir.
Engine ಚೆನ್ನಾಗಿದೆಯಾ?
ಹಾಂ, ಇಂಜನ್ ಚೆನ್ನಾಗಿದೆ ಸರ್.
ಇಂಜಿನ್ ಕೆಲಸ ಏನು ಬಂದಿಲ್ಲ?
ಇಲ್ಲ ಇಲ್ಲ ಇಲ್ಲ.
ನೀಟಾಗೈತೆ?
ಹಾಂ, ನೀಟಿದೆ, ಗುಡ್ ಕಂಡೀಷನ್ ಇದೆ.
ಹ್ಞೂ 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 ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 27 ಕೊಡ್ತೈತೆ ಸರ್ ಅದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ, ಏನು ಡ್ಯಾಮೇಜ್ ಏನಿಲ್ಲ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಸ್ವಲ್ಪ ಸಿಸ್ಟಮ್ ಮಾಡಿಸಿದ್ವಿ ಅಷ್ಟೇ.
ಸಿಸ್ಟಮ್ ಐತೆ?
ಹಾಂ, ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಇಲ್ಲಿ ಹರಿಹರ ಸರ್.
ತುಮಕೂರಾ?
ಹರಿಹರ, ಹರಿಹರ, ದಾವಣಗೆರೆ ಸರ್.
ದಾವಣಗೆರೆ ಏರಿಯಾದ?
ಹಾಂ, ದಾವಣಗೆರೆ ಪಕ್ಕ ಹರಿಹರ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಕ್ಯಾಶ್ ಆದ್ರೆ 3.60ಕ್ಕಾದ್ರೆ ಬಿಡೋದು ಸರ್. 3.60.
ಮಾಡಲ್ ಎಷ್ಟು ಗಾಡಿ?
20 end sir.
20 ending.
ಹಾಂ, ಎಂಡಿಂಗ್. 21ಕ್ಕೆ ಒಂದು ತಿಂಗಳ ಕಡಿಮೆ.
60. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಏನು ಸರ್, ನಿಮ್ಮ ಚಾನಲಿಂದ ಬಂದರೆ ಏನು ಮಾಡಿಕೊಡೋಣ, ಒಂದು 15,000 ಹೆಚ್ಚು ಕಡಿಮೆ.
ಒಂದು 15,000 ಬಿಟ್ಟು ಕೊಡ್ತೀರಾ? ಈಗ 3.60 ಹೇಳ್ತಿದ್ದೀರಾ?
ಹಾಂ, ಬಿಟ್ಕೊಡೋಣ. ಹಾಂ ಸರ್.
ಓಕೆ, ಕಳ್ಸ್ಕೊಡ್ತೀವಣ್ಣ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡ್ಕೊಡೋಣ ಸರ್, ನಿಮ್ಮ ಚಾನಲಿಂದ ಬಂದ್ರೆ ಇನ್ನೂ 5,000 ಬಿಟ್ಕೊಡೋಣ.
ಓಕೆ ಓಕೆ, thank you ಅಣ್ಣ.
ಹಾಂ, ಓಕೆ ಸರ್.